ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Jadeja Ashwin ಆರ್ಭಟ ತತ್ತರಿಸಿದ ಬಾಂಗ್ಲಾ ಪಡೆ, ಹೊಸ ಇತಿಹಾಸ ನಿರ್ಮಿಸಿತು Team India. India versus Bangla day 1 test highlights ಇಲ್ಲಿದೆ ನೋಡಿ. ಇನ್ನು ಇದರ ಒಂದು ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇಂಡಿಯಾ ವರ್ಸಸ್ ಬಾಂಗ್ಲಾ ನಡುವಿನ ಫಸ್ಟ್ ಟೆಸ್ಟ್ ಡೇ 1 ಮುಕ್ತಾಯವಾಗಿದೆ. ಈ ಒಂದು ಟೆಸ್ಟ್ನಲ್ಲಿ ಜಡೇಜಾ ಅಶ್ವಿನ್ ಆರ್ಭಟ. ಅಂದರೆ ಮೊದಲಿಗೆ ಯಶಸ್ವಿ ಜೈಸ್ವಾಲ್ ಅವರು ಕೂಡ ಅರ್ಧ ಶತಕ ಗಳಿಸಿ ಆಡಿದರು. ಅಂದರೆ ಪಂತ್ 39 ರನ್ ಗಳಿಸಿ ಔಟ್ ಆದರು. ಇದಾದ ಬಳಿಕ ಟೀಮ್ ಇಂಡಿಯಾ ವಿಕೆಟ್ ನೋಡೋದಾದರೆ ನೋಡ್ಬೋದು. ಇನ್ನು 14 ರನ್ಗೆ ಒಂದು ವಿಕೆಟ್ ನಮ್ಮ ಟೀಮ್ ಇಂಡಿಯಾ ಕಳೆದುಕೊಟ್ಟು ರೋಹಿತ್ ಶರ್ಮಾ ಅವರು ಔಟ್ ಆದರು. ಬಟ್ ಎರಡನೇ ವಿಕೆಟ್ 28 ರನ್ದಾಗ ಶುಭ್ಮನ್ ಗಿಲ್ ಔಟ್ ಆದರು. ಇನ್ನು ಅದೇ ಥರ 34ಕ್ಕೆ ಟೀಮ್ ಇಂಡಿಯಾ ಮೂರನೇ ವಿಕೆಟನ್ನು ವಿರಾಟ್ ಕೊಹ್ಲಿ ರೂಪದಲ್ಲಿ ಪಡೆದುಕೊಳ್ತು. ಅಂದರೆ ಟೀಮ್ ಇಂಡಿಯಾ 10 ಓವರ್ ಆಗುವಷ್ಟರಲ್ಲಿ ಪ್ರಮುಖ 3 ವಿಕೆಟ್ ಕೂಡ ಪಡೆದುಕೊಳ್ತು. ಅಂದರೆ ನಮ್ಮ ರಿಷಬ್ ಪಂತ್ ಕೆಲ ಹೊತ್ತು ಕಾಲ ಟೀಮ್ ಇಂಡಿಯಾಗೆ ಆಸರೆಯಾಗಿ ನಿಂತರು. ಅವರು ಕೂಡ 96 ರನ್ ಗಳಿಸಿದಾಗ ಟೀಮ್ ಇಂಡಿಯಾಗೆ ಔಟ್ ಆದರು. ಇನ್ನು ನಾಲ್ಕನೇ ಐದನೇ ವಿಕೆಟ್ ನೋಡೋದಾದರೆ 144ಕ್ಕೆ 5 ವಿಕೆಟ್. ಇನ್ನು ಯಶಸ್ವಿ ಜೈಸ್ವಾಲ್ ಔಟ್ ಆದರೆ ಕೊನೆಯದಾಗಿ ನಂಬರ್ 6ಅಲ್ಲಿ KL Rahul ಕೂಡ ಔಟ್ ಆದರು. ಇದು ನಮ್ಮ ಟೀಮ್ ಇಂಡಿಯಾ 144ಗೆ 6 ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತ್ತು. ಇದಾದ ಬಳಿಕ ಟೀಮ್ ಇಂಡಿಯಾಗೆ ಆಸರೆಯಾಗಿದ್ದು ಜಡೇಜಾ ಅಶ್ವಿನ್ ಅಂತಲೇ ಹೇಳ್ಬೋದು. ಬಟ್ ಜಡೇಜಾ ಅಶ್ವಿನ್ ಅವರ ಆರ್ಭಟಕ್ಕೆ ಕಂಪ್ಲೀಟ್ ಆಗಿ ಬಾಂಗ್ಲಾ ತಂಡ ತತ್ತರಿಸಿ ಹೋಗಿದೆ. ಅಶ್ವಿನ್ ಅವರು ಸೆಂಚುರಿ ಗಳಿಸಿ ಆರ್ಭಟ ಮಾಡಿದರೆ 102 ರನ್ ಗಳಿಸಿ ಡೇ 2ಗೆ ಬ್ಯಾಟಿಂಗ್ ಆಯ್ದುಕೊಂಡಿದ್ದಾರೆ. ಇನ್ನು 10 ಫೋರ್ ಮತ್ತು 2 ಸಿಕ್ಸ್ ಮುಖಾಂತರ 93 ಸ್ಟ್ರೈಕ್ ರೇಟ್ನಲ್ಲಿ ಅವರು ಬ್ಯಾಟ್ ಮಾಡಿದರು. ಇನ್ನು ಜಡೇಜಾ ಕೂಡ ಅಜಯ್ 86 ರನ್ ಗಳಿಸಿ ಡೇ 2ಗೆ ಬ್ಯಾಟಿಂಗ್ ಆಯ್ದುಕೊಂಡಿದ್ದಾರೆ. ಇನ್ನು ಜಡೇಜಾ 10 ಫೋರ್, ಅವರು ಕೂಡ 2 ಸಿಕ್ಸ್ ಬಾರಿಸಿ 73 ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಆಡ್ತಾರೆ. ಅಂದರೆ ಈ ಇಬ್ಬರು ಆಟಗಾರರು ನಮ್ಮ ಟೀಮ್ ಇಂಡಿಯಾಗೆ 226 ಬಾಲ್ಗೆ 195 ಪಾರ್ಟ್ನರ್ಶಿಪ್ ಆಡಿದರು. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾ ಒಂದು ಬಿಗ್ ಸ್ಕೋರ್ ಕಲೆ ಹಾಕಲು ಸಾಧ್ಯ ಆಯಿತು. ಬಾಂಗ್ಲಾ ತಂಡದ ಪರ ಎನ್ ಮೊಹಮ್ಮದ್ ಅವರು 18 ಓವರ್ ಬಾಲ್ ಮಾಡಿ 4 ವಿಕೆಟ್ ಪಡೆದರು. 58 ರನ್ ಬಿಟ್ಟುಕೊಟ್ಟು ಇವರಂತರ ಬೆಂಕಿ ಬಾಲಿಂಗ್ ಮಾಡಿದ್ರೆ ಅಂತ ಹೇಳ್ಬೋದು. ಅದೇ ಥರ ನಮ್ಮ ಟೀಮ್ ಇಂಡಿಯಾ ಡೇ 1ರಲ್ಲಿ 80 ಓವರ್ ಆಡಿ 6 ವಿಕೆಟ್ ಕಳೆದುಕೊಂಡು 339 ರನ್ ಗಳಿಸಿದೆ. ಬಟ್ ಡೇ 2ನಲ್ಲಿ ಏನಾಗುತ್ತೆ ಅಂತ ಕಾದಿಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.